ಎಲ್ಲರಿಗೂ ಆದರದ ನಮಸ್ಕಾರ. ನಮ್ಮ Pratham Sanskar ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದು ನಾವು ಬಾಲಗಣಪ ಗಜವದನನಾದ ಕತೆ ಮತ್ತು ಅದರೊಂದಿಗೆ ಬೆಸೆದುಕೊಂಡಿರುವ ಕೆಲವು ವೈಜ್ಞಾನಿಕ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ.
ತಾಯಿ ಪಾರ್ವತಿಯು ಪುಟ್ಟ ವಿನಾಯಕನನ್ನು ಸೃಷ್ಟಿಸಿದಳು. ತಾಯಿ ಕೈಲಾಸ ಸರೋವರಕ್ಕೆ ಸ್ನಾನಕ್ಕೆ ತೆರಳಿದಾಗ ಅವಳ ಆಜ್ಞೆಯಂತೆ ಬಾಲಗಣಪ ಅಲ್ಲೇ ಕಾವಲಿಗೆ ನಿಂತ. ಸ್ವಲ್ಪ ಸಮಯ ಕಳೆಯುವುದರೊಳಗಾಗಿ ಭಗವಾನ್ ಶಂಕರ ಅಲ್ಲಿಗೆ ಬಂದ. ಬಾಲಗಣಪ ಶಿವನನ್ನು ಒಳಗೆ ಬಿಡಲು ನಿರಾಕರಿಸಿದ. ತನ್ನ ಪರಿಚಯವಿಲ್ಲದ ಗಣಪನಿಗೆ ಶಂಕರ ತಾನು ಪಾರ್ವತಿಯ ಪತಿಯೆಂದು ತನ್ನನ್ನು ಒಳಬಿಡಬೇಕೆಂದು ತಿಳಿಹೇಳಿದ. ಆದರೆ ಪುಟ್ಟ ಗಣಪ ತಾಯಿಯ ಆಜ್ಞೆಯನ್ನು ಮೀರಲು ಸಾಧ್ಯವೇ ಇಲ್ಲ ಎಂದು ಹೇಳಿಬಿಟ್ಟ. ಪರಶಿವ ಎಷ್ಟು ಬಗೆಯಿಂದ ತಿಳಿ ಹೇಳಿದರೂ ಗಣಪ ಕೇಳಲು ಸಿದ್ಧನಿರಲಿಲ್ಲ. ಗಣಪನ ಉದ್ದಟತನ ಶಿವನಿಗೆ ಕೋಪ ತರಿಸಿತು. ಆದರೂ ಪುಟ್ಟ ಬಾಲಕನ ಮೇಲೆ ಬಲಪ್ರಯೋಗ ಮಾಡುವುದು ಬೇಡವೆಂದು ಶಿವ ಅವನಿಗೆ ಪರಿಪರಿಯಾಗಿ ಅರ್ಥ ಮಾಡಿಸಲು ಪ್ರಯತ್ನಿಸಿದ. ಆದರೆ ಬಾಲಗಣಪ ತನ್ನ ನಿರ್ಧಾರವನ್ನು ಕೊಂಚವೂ ಸಡಿಲಿಸಲಿಲ್ಲ. ಪರಶಿವ ತನ್ನ ಗಣವನ್ನು ಕರೆದು ವಿನಾಯಕನನ್ನು ಮಾರ್ಗದಿಂದ ಸರಿಸುವಂತೆ ಹೇಳಿದ. ಆದರೆ ಯಾರ ಪ್ರಯತ್ನಕ್ಕೂ ಗಣಪ ಜಗ್ಗಲಿಲ್ಲ. ಇದರಿಂದ ಶಂಕರನ ಸಿಟ್ಟು ನೆತ್ತಿಗೇರಿತು. ತನ್ನ ಆಜ್ಞೆಯನ್ನೇ ಧಿಕ್ಕರಿಸಿದ ಗಣಪನ ಶಿರವನ್ನು ಶಂಕರ ಒಂದೇ ಏಟಿನಲ್ಲಿ ತುಂಡರಿಸಿದ. ಗಣಪ ಅಮ್ಮ ಎಂದು ಕೂಗುವಷ್ಟರಲ್ಲಿ ಅವನ ದೇಹದಿಂದ ಅವನ ಶಿರಸ್ಸು ಬೇರ್ಪಟ್ಟಿತ್ತು. ಆ ಮಹಾಸದ್ದನ್ನು ಕೇಳಿದ ಪಾರ್ವತಿ ಹೊರಗೋಡಿ ಬಂದಳು. ನೆಲಕಚ್ಚಿರುವ ತನ್ನ ಕಂದನ ದೇಹವನ್ನು ಅಪ್ಪಿ ರೋದಿಸತೊಡಗಿದಳು. ಕಂದನನ್ನು ಕಳೆದುಕೊಂಡ ಜಗನ್ಮಾತೆ ಜಗತ್ತನ್ನೇ ಸಂಹಾರ ಮಾಡಲು ಮುಂದಾದಳು. ಆ ತಾಯಿಯ ಕೋಪ ಮತ್ತು ಸಂಕಟವನ್ನು ಕಂಡ ಶಿವನಿಗೆ ತನ್ನ ತಪ್ಪಿನ ಅರಿವಾಗಿತ್ತು. ತನ್ನ ಪುಟ್ಟ ಕಂದನನ್ನು ತಾನೇ ಕೊಂದೆನಲ್ಲ ಎಂದು ಪಶ್ಚಾತ್ತಾಪವಾಯಿತು. ಮಾತೆ ಪಾರ್ವತಿ ತನ್ನ ಕಂದನನ್ನು ಬದುಕಿಸದಿದ್ದರೆ ತಾನೂ ಪ್ರಾಣತ್ಯಾಗ ಮಾಡುವುದಾಗಿ ಪಣ ಹಿಡಿದು ಬಿಟ್ಟಳು. ಅವಳನ್ನು ಸಂತೈಸಿದ ಶಿವನು ತನ್ನ ಶಿವಗಣಕ್ಕೆ ಕೂಡಲೇ ಹೊರಟು ಉತ್ತರ ದಿಕ್ಕಿಗೆ ತಲೆ ಮಾಡಿ ಮಲಗಿರುವ ಜೀವಿಯ ಶಿರವನ್ನು ಕತ್ತರಿಸಿ ತರಬೇಕೆಂದು ಆಜ್ಞೆಯಿತ್ತ. ಕೈಲಾಸದಿಂದ ಹೊರಟ ಶಿವಗಣಕ್ಕೆ ಮಾರ್ಗ ಮಧ್ಯದಲ್ಲಿ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ದ ಆನೆಯೊಂದು ಕಂಡಿತು. ಕೂಡಲೇ ಅವರು ಆ ಆನೆಯ ಶಿರ ಕಡಿದು ತಂದು ಶಿವನಿಗೆ ಸಮರ್ಪಿಸಿದರು. ಶಿವನು ಆನೆಯ ಶಿರವನ್ನು ಗಣಪನ ದೇಹಕ್ಕೆ ಜೋಡಿಸಿ ಅವನಿಗೆ ಜೀವದಾನ ಮಾಡಿದ. ಅಲ್ಲಿ ನೆರೆದಿದ್ದ ಬ್ರಹ್ಮ, ವಿಷ್ಣು, ಇಂದ್ರಾದಿ ದೇವತೆಗಳು ಗಣಪನಿಗೆ ವಿವಿಧ ಬಗೆಯ ಶಕ್ತಿ ಮತ್ತು ಅಸ್ತ್ರಗಳನ್ನು ನೀಡಿದರು. ಹೀಗೆ ಆನೆಯ ಮುಖವನ್ನು ಪಡೆದ ಪುಟ್ಟ ವಿನಾಯಕ ಅತ್ಯಂತ ಶಕ್ತಿಶಾಲಿಯಾದ ಮತ್ತು ಗಜವದನ ಎನಿಸಿಕೊಂಡ. ಇಲ್ಲಿ ಗಜ ಎಂದರೆ ಆನೆ ಮತ್ತು ವದನ ಎಂದರೆ ಮುಖ.
ಈಗ ಈ ಕತೆ ನಮ್ಮ ಪ್ರತಿನಿತ್ಯದ ಬದುಕಿನೊಂದಿಗೆ ಹೇಗೆ ಬೆಸೆದುಕೊಂಡಿದೆ ಅನ್ನೋದನ್ನು ನೋಡೋಣ. ಇಲ್ಲಿ ಗಣಪನಿಗೆ ಜೋಡಿಸಿದ್ದು ಉತ್ತರ ದಿಕ್ಕಿಗೆ ಮಲಗಿದ್ದ ಆನೆಯ ಮುಖ. ಹಾಗೆ ನಮ್ಮ ಹಿರಿಯರು ಕೂಡ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬೇಡಿ ಎಂದು ಹೇಳುತ್ತಾರೆ. ಅದು ಕೇವಲ ಈ ಕಥೆಯ ಕಾರಣಕ್ಕಾಗಿಯೋ ಅಥವಾ ಒಂದು ಮೂಢನಂಬಿಕೆಯ ವಿಷಯವೋ? ಖಂಡಿತ ಅಲ್ಲ. ಅದಕ್ಕೆ ವೈಜ್ಞಾನಿಕ ಕಾರಣಗಳೂ ಇವೆ. ಸಾಮಾನ್ಯವಾಗಿ ಭೂಮಿಯ ಉತ್ತರ ಧ್ರುವ ಒಂದು ಆಯಸ್ಕಾಂತ ಅಥವಾ ಮ್ಯಾಗ್ನೆಟ್ನಂತೆ ಕೆಲಸ ಮಾಡುತ್ತದೆ ಎಂದು ಹೇಳುತ್ತಾರೆ. ಆಯಸ್ಕಾಂತ ಸದಾ ಕಬ್ಬಿಣವನ್ನು ತನ್ನೆಡೆಗೆ ಆಕರ್ಷಿಸುತ್ತದೆ. ನಮ್ಮ ರಕ್ತದಲ್ಲಿ ಕೂಡ ಕಬ್ಬಿಣದ ಅಂಶ ಇದೆಯಲ್ಲವೇ? ನಾವು ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿದಾಗ ತಲೆಗೆ ರಕ್ತ ಸಂಚಾರ ಹೆಚ್ಚಾಗುವ ಸಾಧ್ಯತೆ ಇದೆ. ಇದರಿಂದ ನೆಮ್ಮದಿಯ ನಿದ್ರೆ ಬರುವುದಿಲ್ಲ ಮತ್ತು ತಲೆನೋವು ಕೂಡ ಉಂಟಾಗಬಹುದು. ಹಾಗಾಗಿಯೇ ನಮ್ಮ ಹಿರಿಯರು ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬೇಡಿ ಎಂದು ಹೇಳಿರಬಹುದು. ಯಾವುದೋ ಒಂದು ಆಚರಣೆಗೆ ನಮಗೆ ಕಾರಣ ಗೊತ್ತಿಲ್ಲ ಎಂದಾಕ್ಷಣ ಅದು ಮೂಢನಂಬಿಕೆ ಆಗಬೇಕೆಂದೇನಿಲ್ಲ. ನಮ್ಮ ಹಿರಿಯರ ಮಾತುಗಳನ್ನು ಮೂಢನಂಬಿಕೆ ಎಂದು ಹೀಯಾಳಿಸುವ ಬದಲು ಅದರ ಹಿಂದಿರುವ ಕಾರಣಗಳನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡೋಣ ಮತ್ತು ಇತರರಿಗೂ ಅದನ್ನು ತಿಳಿಸೋಣ. ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗದಿರಲು ನಾವು ಮೇಲೆ ತಿಳಿಸಿದ ಕಾರಣ ಸೂಕ್ತ ಎನಿಸಿದರೆ ಕಮೆಂಟ್ ಮಾಡಿ ಮತ್ತು ನಿಮ್ಮ ಜೀವನದಲ್ಲೂ ಅದನ್ನು ಅಳವಡಿಸಿಕೊಳ್ಳಿ.
ಹಾಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ನಿಮ್ಮ ಕಲಿಕೆ ನಿರಂತರವಾಗಿರಲಿ. ಜೈ ಶ್ರೀರಾಮ್, ಜೈ ಭಾರತ್ ಮಾತಾ. ಈಗ ಎಲ್ಲರೂ ಕಣ್ಮುಚ್ಚಿ ನಮ್ಮೊಂದಿಗೆ ಓಂಕಾರ ಹೇಳಿ.